ಕತ್ತಿಯವರು ಏನು ವಾಲ್ಮೀಕಿ ಸಮಾಜದವರಿಗೆ ಅವಳಕಾರವಾಗಿ ಮಾತಾಡತಕ್ಕಂಥದ್ರ ಬಗ್ಗೆ ಸೂಕ್ತ ಕ್ರಮಕ್ಕಾಗಿ ಸಲ್ಲಿಸಿರುವ ಒಂದು ಅರ್ಜಿಯನ್ನು ನಾನು ಸ್ವೀಕಾರ ಮಾಡಿದ್ದೀನಿ ಇದನ್ನು ಮೇಲಾಧಿಕಾರಿಗಳ ಮುಖಾಂತರ ಕ್ರಮಕ್ಕಾಗಿ ಇವತ್ತು ನಾವು ಪೊಲೀಸ್ ಸ್ಟೇಷನಿಗೆ ಬಂದು ರಮೇಶ್ ಕತ್ತಿ ವಿರುದ್ಧ ಜಾತಿ ನಿಂದನೆ ಕೇಸ್ ಮಾಡ್ತಾ ಇದ್ದೀವಿ ಇವತ್ತು ರಮೇಶ್ ಕತ್ತಿಯವರು ಸಹಿತ ಒಬ್ಬ ಮಾಜಿ ಲೋಕಸಭಾ ಸದಸ್ಯರಾಗಿದ್ದರೂ ಸಹಿತ ಈ ಥರ ಜಾತಿ ಪದವನ್ನು ಉಪೇಕ್ಷಿಸಿದ್ದು ದೊಡ್ಡ ತಪ್ಪು ಯಾಕಂದರೆ ಯಾವುದೇ ಒಂದು ಸಮಾಜದಲ್ಲಿ ಒಂದು ಜಾತಿ ಎತ್ತಿ ಮಾತಾಡೋದು ಅಷ್ಟು ಸೂಕ್ತವಾದ ಪದ ಅಲ್ಲ ಇವತ್ತು ನಾವು ಸಾರ್ವಜನಿಕ ಜೀವನದಲ್ಲಿ ಅಥವಾ ವ್ಯವಹಾರದಲ್ಲಿ ಏನಾದರೂ ಭಾಗವಹಿಸಬೇಕಾದ್ರೆ ಸರ್ವ ಜನಾಂಗಗಳನ್ನು ಕೂಡಿ ಹೋದಾಗ ಮಾತ್ರ ನಾವು ಏನಾದರೂ ಮುಂದುವರಿಯಕ್ಕೆ ಸಾಧ್ಯ ಅವರು ಒಬ್ಬ ಲೋಕಸಭಾ ಸದಸ್ಯರಾಗಿದ್ದರು ಅವರು ಸಹಿತ ನಾಯಕ ಸಮಾಜದ್ದು ಸಾಕಷ್ಟು ಮತಗಳನ್ನು ಪಡೆದೇ ಲೋಕಸಭಾ ಸದಸ್ಯರಾಗಿರಬೇಕು ಆದ್ರಿಂದ ಯಾವುದೇ ಒಂದು ಜನಾಂಗಕ್ಕೆ ಅವಹೇಳನಕಾರಿ ಮಾತನಾಡುವುದು ತಪ್ಪು ಎಂತಹ ಸಣ್ಣ ಸಮಾಜ ಇರ್ತದ್ ಸಹಿತ ನಾವು ಸಮಾಜಕ್ಕೆ ಗೌರವ ಕೊಡುವಂಥ ಕೆಲಸ ಆಗಬೇಕಾಗ್ತದೆ ಈ ನೀವು ವೈಯಕ್ತಿಕವಾಗಿ ಯಾರು ಬೇಕಾದರೂ ವೈಯಕ್ತಿಕವಾಗಿ ಮಾತಾಡ್ಬೋದು ಆದರೆ ಸಮಾಜ ಅಂತ ಬಂದಾಗ ಅದು ದೊಡ್ಡ ಮಟ್ಟದಲ್ಲಿ ಆಗ್ತದೆ ಸಮಾಜಕ್ಕೆ ಎಲ್ಲರೂ ಗೌರವ ಕೊಡಬೇಕಂತೇಳಿ ಇವತ್ತು ರಮೇಶ್ ಕತ್ತಿಗೆ ಕಾನೂನು ಕ್ರಮ ಕೈಗೊಳ್ಳ್ರಿ ಅಂತೇಳಿ ನಾವು ಈ ಮುಖಾಂತರ ಮನವಿ ಇಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀವಿ ತಮ್ಮೆಲ್ರಿಗೂ ಗೊತ್ತಿರವಾಗಿ ಈ ದಿನ ಅಖಿಲ ಕರ್ನಾಟಕ ವಾಲ್ಮೀಕಿ ನಾಯಕ ಸಮುದಾಯದ ಎಲ್ಲ ಹಿರಿಯ ಮುಖಂಡರೊಂದಿಗೆ ಅಧ್ಯಕ್ಷರು ಪದಾಧಿಕಾರಿಗಳ ಯಾದಿಯಾಗಿ ಇವತ್ತು ಈ ಪೊಲೀಸ್ ಇಲಾಖೆಗೆ ಏನಪ್ಪಾ ಅಂತಂದ್ರೆ ಒಂದು ಕಂಪ್ಲೇಂಟನ್ನ ಲಾಜ್ ಮಾಡೋದಕ್ಕಾಗಿ ಇಲ್ಲಿ ಬಂದಿದೀವಿ ತಮ್ಮೆಲ್ಲರಿಗೂ ಗೊತ್ತಿರವಾಗಿ ಮಾಧ್ಯಮದ ಮಿತ್ರರೇ ದಿನಾಂಕ ಹತ್ತೊಂಬತ್ತು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಗಾಂ ಜಿಲ್ಲೆಯಲ್ಲಿ ಡಿ ಸಿ ಸಿ ಬ್ಯಾಂಕಿನ ಚುನಾವಣೆ ನಡೆದಂಥ ಸಂದರ್ಭದಲ್ಲಿ ಮಾಜಿ ಸಂಸದರು ಡಿ ಸಿ ಸಿ ಬ್ಯಾಂಕ್ ಮಾಜಿ ಅಧ್ಯಕ್ಷರು ಆಗಿರ್ತಕ್ಕಂಥ ರಮೇಶ್ ಕತ್ತಿ ತನ್ನಪ್ಪ ಏನಪ್ಪಾ ಅಂತಾರೆ ವಿಶ್ವನಾಥ್ ಕತ್ತಿ ಅಂತಕ್ಕಂಥ ವ್ಯಕ್ತಿ ವಾಲ್ಮೀಕಿ ಸಮುದಾಯದ ಬಗ್ಗೆ ಅತ್ಯಂತ ಅವಹೇಳನಕಾರಿಯಾಗಿರ್ತಕ್ಕಂಥ ಪದವನ್ನು ಏನಪ್ಪ ಬಳಕೆ ಮಾಡಿರ್ತಕ್ಕಂಥದ್ದು ಖಂಡನೀಯ ಅವರು ಮುಂದುವರೆದ ಆ ಸಂದರ್ಭದಲ್ಲಿ ಹೇಳ್ತಾರೆ ಬ್ಯಾಡ್ರು ಸೂಳೆ ಮಕ್ಕಳು ಅಂತಕ್ಕಂಥ ಪದನ ಏನಪ್ಪ ಬಳಕೆ ಮಾಡಿರ್ತಕ್ಕಂಥದ್ದು ಈ ರಾಜ್ಯದಲ್ಲಿರ್ತಕ್ಕಂಥ ಎಪ್ಪತ್ತೈದು ಲಕ್ಷಕ್ಕೂ ಅಧಿಕವಾಗಿರ್ತಕ್ಕಂಥ ಈ ಜನಸಂಖ್ಯೆಯ ಏನಪ್ಪ ಅಂತಂದರೆ ಇದಕ್ಕೆ ಸಾರ್ವಭೌಮತ್ವಕ್ಕೆ ಮತ್ತೆ ಏನಪ್ಪ ಅಂತಂದ್ರೆ ಧಕ್ಕೆ ತಂದಿರ್ತಕ್ಕಂಥದ್ದು ಸಮುದಾಯಕ್ಕೆ ಅತ್ಯಂತ ನೋವನ್ನು ಉಂಟು ಮಾಡಿರ್ತಕ್ಕಂಥ ವಿಷಯ ಹಾಗಾಗಿ ಇವತ್ತು ಇಡೀ ಸಮುದಾಯ ಏನಪ್ಪಾ ಅಂತಂದ್ರೆ ನಾವು ಇಲ್ಲಿ ಏನಪ್ಪ ಅಂದ್ರೆ ಕಂಪ್ಲೇಂಟ್ ನಾಜು ಮಾಡ್ತಾ ಇದೀವಿ ಏನು ಬುಡಕಟ್ಟು ಸಮುದಾಯದಲ್ಲಿ ಬರ್ತಾ ಇರತಕ್ಕಂಥ ವಾಲ್ಮೀಕಿ ಪರಿಶಿಷ್ಟ ಪಂಗಡದ ಏನಪ್ಪ ಅಂದ್ರೆ ಸಮುದಾಯಕ್ಕೆ ಅತ್ಯಂತ ಏನಪ್ಪಾ ಅಂತಂದ್ರೆ ಕೆಳಮಟ್ಟದ ಪದನ ಬಳಕೆ ಮಾಡಿರ್ತಕ್ಕಂಥ ಮಾಜಿ ಸಂಸದರನ್ನ ಈ ಕೂಡಲೇ ಏನಪ್ಪ ಅಂದ್ರೆ ಬಂಧಿಸಬೇಕು ಆ ನಿಟ್ಟಿನಲ್ಲಿ ಏನಪ್ಪಾ ಅಂದ್ರೆ ಅಟ್ರಾಸಿಟಿ ಕಾಯ್ದೆಯಡಿಯಲ್ಲಿ ಅವ್ರನ್ನ ಏನಪ್ಪಾ ಅಂತಂದ್ರೆ ಅವ್ರ ಮೇಲೆ ಕೇಸ್ ದಾಖಲಿಸಿ ಅವ್ರನ್ನ ಈ ಕೂಡಲೇ ಬಂಧಿಸಿ ಅವ್ರ ಮೇಲೆ ಕಾನೂನಿನ ಸೂಕ್ತ ಏನಪ್ಪ ಕ್ರಮ ತೆಗೆದುಕೊಳ್ಬೇಕಂತೇಳಿ ಈ ಸಂದರ್ಭದಲ್ಲಿ ಸಮಾಜದ ಪರವಾಗಿ ನಾನು ಕೇಳ್ಕೊಳ್ತಾ ಇದ್ದೀನಿ ದಿವಸ ಗಂಗಾವತಿ ನಗರ ಠಾಣೆಯಲ್ಲಿ ನಮ್ಮ ವಾಲ್ಮೀಕಿ ನಾಯಕ ಸಮಾಜಕ್ಕೆ ಜಾತಿ ನಿಲ್ದಾಣ ಮಾಡಿರ್ತಕ್ಕಂಥ ಮಾಜಿ ಸಂಸದ ರಮೇಶ್ ಕಟ್ಟಿ ಅವರ ವಿರುದ್ಧ ಇವತ್ತು ಹೇಳ್ಬೋದ್ರೆ ಕೇಸನ್ನು ದಾಖಿಸಲು ನಾವು ಠಾಣೆಗೆಲ್ಲರೂ ಆಗ್ರಹಿಸಿದ್ದೀವಿ ಈ ನಿಟ್ಟಿನಲ್ಲಿ ಸೂಕ್ತ ಕ್ರಮಕ್ಕಾಗಿ ಆಗ್ರಹಿಸಿ ಇವರು ಏನಪ್ಪ ಅಂದರೆ ವಿನಾಕಾರಣ ಏನಪ್ಪ ಅಂದರೆ ಗಂಭೀರತಕ್ಕಂಥ ಕೆಲಸ ಮತ್ತು ಸುಮಾರು ಎಪ್ಪತ್ತೈದು ಜನಸಂಖ್ಯೆ ಇರತಕ್ಕಂಥ ವಾಲ್ಮೀಕಿ ಸಮುದಾಯಕ್ಕೆ ಬಹಳಷ್ಟು ನಾಶಿಯನ್ನು ಉಂಟು ಮಾಡಿದ್ದಾರೆ ಇವರ ಒಂದು ಪದದ ಬಳಕೆಯಿಂದ ಎಲ್ಲರಿಗೂ ನೋವಾಗಿದೆ ಈ ಒಂದು ಸಮಾಜದಲ್ಲಿ ಎಲ್ಲರೂ ಸಣ್ಣವರು ಇರ್ಬೋದು ದೊಡ್ಡವರು ಇರ್ಬೋದು ಯಾವುದೇ ಚುನಾಯಿತ ಪ್ರತಿನಿಧಿಗಳು ಸಹಿತ ನಾವು ತಿಳ್ಕೊಂಡು ಮಾತಾಡಬೇಕಾಗಿರ್ತಾರೆ ಇವರು ಸಹಿತ ಹೋಗೋ ಹೋಗ ನಾವು ಎಲ್ಲರ ಗೌರವವನ್ನು ಕಾಪಾಡ್ತೀವಿ ದೇಶದ ಸಾರ್ವಭೌಮತ್ವವನ್ನು ಕಾಪಾಡ್ತೀವಿ ಅಂತಕ್ಕಂಥ ಒಂದು ಓ ಇದನ್ನ ಏನಪ್ಪ ಅಂದ್ರೆ ಪ್ರಮಾಣ ವಚನ ಸ್ವೀಕಾರ ಮಾಡಿರ್ತಾರೆ ಇವರು ಮಾಡಿರೋದಷ್ಟು ಇಷ್ಟೆಲ್ಲ ದೊಡ್ಡವರಿದ್ರು ಸಹಿತ ಇವತ್ತು ಇವರು ಸಣ್ಣ ತರವನ್ನು ತೋರಿಸಿದ ಈ ನಿಟ್ಟಿನಲ್ಲಿ ಅಂತ ಕ್ರಮವನ್ನ ನಮ್ಮ ತೆಗೆದುಕೊಳ್ಬೇಕಂತ ನಾವು ಒತ್ತಾಯ ಮಾಡ್ತಾ ಇದ್ದೀವಿ ದಕ್ಷಿಣ ಬಂದಿರ್ತಕ್ಕಂಥ ಕೆಲಸವನ್ನ ಕರ್ನಾಟಕ ಸರ್ಕಾರ ಮಾಡಬೇಕು ಕೆಲಸ ಆದರೆ ಇವರು ಒಂದು ಮಾಲೀಸರಾಗಿರ್ತಕ್ಕಂಥ ಕುಟುಂಬದ ವ್ಯಕ್ತಿನಾಥ್ ಕಚ್ಚಿಂಬ ವ್ಯಕ್ತಿ ವ್ಯಕ್ತಿ ನಮ್ಮ ನಾಯಕ ಜನಾಂಗವನ್ನ ಅವಾಚ ಶಬ್ದಗಳಿಂದ ನಿಂದನೆ ಮಾಡಿರ್ತಕ್ಕಂಥ ಏನಿದ್ದಾರೆ ಅವರ ಮೇಲೆ ಕಾನೂನು ಕ್ರಮ ಜರುಗಿಸಬೇಕು ಯಾಕಂದ್ರೆ ಯಾವುದೇ ಜಾತಿ ಇರಲಿ ಯಾವುದೇ ಸಮುದಾಯ ಇರಲಿ ಯಾವುದೇ ಸಮುದಾಯ ಇರಲಿ ಯಾವುದೇ ಜಾತಿಗೆ ನಾವು ಅವಾಚ್ಯ ಶಬ್ದದಿಂದ ನಿಂದನೆ ಮಾಡ್ತಕ್ಕಂಥದ್ದು ಕಾನೂನು ಬಾಹಿರ ಆ ಕಾರಣಕ್ಕಾಗಿ ನಮ್ಮ ಒಂದು ಪರಿಶಿಷ್ಟ ಪಂಗಡ ನಾಯಕ ಸಮಾಜಕ್ಕೆ ಪ್ರತಿಯೊಬ್ಬರಿಂದ ನಮಗೆ ಭಾಳ ಅನ್ಯಾಯ ಆಗಿದೆ ಅವರ ವೈಯಕ್ತಿಕವಾಗಿ ಏನೇ ಏನೇದು ರಾಜಕೀಯವಾಗಿ ತಾವು ತಮ್ಮ ಒಂದು ಕಾರ್ಯವನ್ನು ಮಾಡಬೇಕು ವ್ಯಾಪ್ತಿ ಒಳಗಡೆ ಮಾಡಬೇಕು ಅದನ್ನು ಬಿಟ್ಟು ಇಡೀ ನಮ್ಮ ನಾಯಕ ಜನಾಂಗಕ್ಕೆ ಅವ್ರಿಗೆ ಗೊತ್ತಿಲ್ಲ ನಾವು ಏನಂತ ಹೇಳಿ ಗೊತ್ತಿಲ್ಲ ಅವ್ರಿಗೆ ಆ್ಯಕ್ಚುಲಿ ಜಗತ್ತಿನಲ್ಲಿ ಬೇಡರಷ್ಟು ಸೂರು ಸಿಗಬಹುದು ಆದರೆ ಬೇಡರ್ಗಿಂತ ಸೂರು ಸಿಗಲಾರನ್ನ ಒಂದು ಒಂದು ವಾಕ್ಯ ಅವ್ರಿಗೆ ಗೊತ್ತಿಲ್ಲ ಇನ್ನು ಆ ವಾಕ್ಯವನ್ನು ನಾ ಅವ್ರಿಗೆ ಹೇಳ್ತಾ ಇದ್ದೀನಿ ದಯವಿಟ್ಟು ನಮ್ಮನ್ನು ಕೆಣಕಬೇಡಿ ಕೆಣಕಿದ್ರೆ ನಾಯಕರನ್ನ ಹೆದರ ಕೇಳು ಯಾರು ಆಗಲ್ಲ ದಯವಿಟ್ಟು ನಾನು ಹೇಳ್ತಾ ಇದ್ದೀನಿ ಇನ್ನೊಮ್ಮೆ ಈ ಒಂದು ವಿಚಾರವನ್ನ ಯಾರು ಯಾವುದೇ ಸಮಯ ಇರಲಿ ಬೇರೆ ಬೇರೆ ಸಮಯ ಯಾರೂ ಮಾತಾಡೋದು ಅನವಶ್ಯಕ ಹೇಳಿ ನಾನು ಮಾತಾಡಿದ ಹೇಳ್ತಾ ಇದ್ದೀನಿ ಜೊತೆಗೇನೆಂದ್ರೆ ಕತ್ತವರ ಮೇಲೆ ಕಾನೂನು ಕ್ರಮ ಜರುಗಿಸಲೇಬೇಕು ಅಲ್ಲಿವರೆಗೂ ನಮ್ಮ ಹೋರಾಟ ನಿರಂತರವಾಗಿ ಇದ್ದೇ ಇರುತ್ತೆ ಅಂತೇಳಿ ಇದು ಮಾತನಾಡ್ತಾ ಇದ್ದೀವಿ